ಕರ್ನಾಟಕದ ಕೊಡಗಿನ ಮೂಲದ rashmika mandanna ಕಾಂಟ್ರವರ್ಸಿ ಮಾಡ್ಕೊಂಡಿಲ್ಲ ಅಂದರೆ ನೆಮ್ಮದಿಲ್ಲ ಅಂದ್ರೆ ಅಂತ ಕಾಣುತ್ತೆ. ಕಾಂಟ್ರವರ್ಸಿಗೂ ರಶ್ಮಿಕಾಗೂ ಸಂಬಂಧ ಇದೆ. ಎಸ್, ಪ್ರೇಮ, ಹರ್ಷಿಕಾ ಪೂಣಚ್ಚ, ನಿಧಿ ಸುಬ್ಬಯ್ಯ ಅವರೆಲ್ಲ ಆ ಕೊಡಗಿನಿಂದ ಬಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಿದಂಥವ್ರು. ಆದರೆ ಕಿರಿಕ್ ಪಾರ್ಟಿ ಮೂಲಕ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಂಡಂಥ ರಶ್ಮಿಕಾ, ಆ ಕಿರಿಕ್ ಪಾರ್ಟಿ ಅಂತ ಹೆಸರು ಟೈಟ್ಲೆಲ್ಲ ಐತಲ್ಲ, ಹಂಗೆ ಕಿರಿಕ್ ಮಾಡಲಿಲ್ಲ ಅಂದರೆ ರಶ್ಮಿಕಾಗೆ ತಿಂದು ದರ್ಗಲ್ಲ ಅಂತ ಕಾಣುತ್ತೆ ಅಂತ ಒಂದಷ್ಟು ಜನ ಕಾಮೆಂಟ್ ಹಾಕಿರೋ ಅದನ್ನು ಹೇಳ್ತಾ ಇದ್ದೀನಿ ಡೈಲಾಗ. ಈಗ ನ್ಯಾಷನಲ್ ಕ್ರಶ್ ಕೂಡ ಆಗಲೇ ನ್ಯಾಷನಲ್ ಕ್ರಶ್ ಆಗ್ಬಿಟ್ರು ಕರ್ನಾಟಕ ಬಿಟ್ಟು ಖಾಲಿ ಮಾಡಿದ್ಮೇಲೆ ಅವರು. ಈಗ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳಲ್ಲಿ ಅಭಿನಯ ಮಾಡ್ತಾ ಇದ್ದಾರೆ. ಹಿಂದಿ, ತೆಲುಗುಗೆ ಹೋದ್ರು ಕರ್ನಾಟಕ ಬಿಟ್ಟು, ಮತ್ತೆ ಅಲ್ಲಿಂದ ಮತ್ತೆ ಹಿಂದಿ. ಈಗ ಮತ್ತೊಂದು ವಿವಾದವನ್ನು ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಏನು, ರಾಷ್ಟ್ರದ ಪ್ರಖ್ಯಾತ ಪತ್ರಕರ್ತೆ, ವಿವಾದಿತ ಪತ್ರಕರ್ತೆ ಬರ್ಕಾದತ್ ನಡೆಸಿದಂಥ ಸಂದರ್ಶನದಲ್ಲಿ rashmika mandanna ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ? ಯಾಕಂದ್ರೆ ವಿವಾದಕ್ಕೂ ಕೂಡ ಕಾರಣ ಆಗಿದೆ. ಕೊಡವ ಸಮುದಾಯದಿಂದ ಫಿಲ್ಮ್ ಇಂಡಸ್ಟ್ರಿಗೆ ಯಾರೂ ಬಂದಿಲ್ಲ, ಸಿನಿಮಾ ಇಂಡಸ್ಟ್ರಿ ಪ್ರವೇಶಿಸಿದ ಮೊದಲ ಕೊಡವ ಮಹಿಳೆ ನಾನೇ ಅಂತ ಹೇಳ್ಕೊಂಡವ್ರೆ, ಅವ್ರಿಗೆ ಗೊತ್ತಿಲ್ಲ. ಇದೀಗ ಕೊಡವರು ಯಾರ್ಯಾರು ಬಂದಿದ್ರು, ಪ್ರೇಮ ಅವರು, ಹೀಗೆ ಭಾಳಷ್ಟು ಜನ ಬಂದಿದ್ದಾರಲ್ಲ, ಅವರೆಲ್ಲರೂ ಈಗ ಮುಖ ಮುಖ ನೋಡ್ಕೊತಾ ಇದ್ದಾರೆ. ಯಾಕೆಂದರೆ rashmika mandanna ಕರ್ನಾಟಕದ ಹಿಸ್ಟ್ರಿ ಗೊತ್ತಿಲ್ಲ ಬಿಡಿ, ಅಟ್ಲೀಸ್ಟ್ ಆ ಕೊಡಗಿನ ಇತಿಹಾಸನಾರ ಗೊತ್ತಿರ್ಬೇಕಾಯ್ತು ಆ ಇಂಡಸ್ಟ್ರಿಗೆ ಬರ್ಬೇಕಾರೆ. ನಾನು ಕಾಲಿಡಕ್ಕೆ ಮೊದಲೇ ಯಾರ್ಯಾರು ಈ ಇಂಡಸ್ಟ್ರಿಗೆ ಹೋಗಿದ್ದಾರೆ ಅನ್ನೋ ಜ್ಞಾನ ಇರಬೇಕಾಗಿತ್ತು. ಅದ್ಯಾವುದು ಕನಿಷ್ಠ ಕಾಮನ್ ಸೆನ್ಸ್ ಇಲ್ಲ ಅಂತ ಕಾಣುತ್ತೆ. ಇದೀಗ rashmika mandanna ಅವರ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ವ್ಯಾಪಕ ಟೀಕೆ ವ್ಯಕ್ತವಾಗ್ತಾ ಇದೆ. ಕನ್ನಡದ ಖ್ಯಾತಿ ಹೆಚ್ಚು ಮಾಡಿದ್ದು ಕೊಡಗಿನಿಂದ ಬಂದು ನಟಿ ಪ್ರೇಮ ಅವರು 1995ರಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಪ್ರವೇಶ ಮಾಡ್ತಾರೆ. ಈ ವೇಳೆ rashmika mandanna ಇನ್ನೂ ಹುಟ್ಟೇ ಇರಲಿಲ್ಲ. ಯಾಕೆಂದ್ರೆ rashmika mandanna ಹುಟ್ಟಿದ್ದು 1996ರಲ್ಲಿ. 2016ರಲ್ಲಿ ಕಿರಿಕ್ ಪಾರ್ಟಿ ಮೂಲಕ ಕನ್ನಡ ಸಿನಿಮಾ ರಂಗ ಪ್ರವೇಶವನ್ನು ಮಾಡ್ತಾರೆ. ಇಷ್ಟರಲ್ಲಾಗಲೇ ಪ್ರೇಮ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು ಸೇರಿ ಹಲವು ಭಾಷೆಗಳಲ್ಲಿ ಖ್ಯಾತ ನಟ ನಟಿಯರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ರು. ಪ್ರೇಮ ಅವ್ರ ಬಗ್ಗೆ ತಿಳುವಳಿಕೆ ಇಲ್ಲ, ಅವ್ರು ಎಲ್ಲಿಂದ ಬಂದವ್ರೆಂದು ಗೊತ್ತಿಲ್ಲ. ಇದೊಂಥರ ವಿಚಿತ್ರ. ಕನ್ನಡದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಜೊತೆ ಯಜಮಾನ, ಶಿವರಾಜ್ ಕುಮಾರ್ ಅವ್ರ ಜೊತೆ ಓಂ ಸಿನಿಮಾ ಸೇರಿದಂಗೆ ಹಲವು ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ದಾರೆ ಪ್ರೇಮ ಅವರು. ಪ್ರೇಮ ಕೂಡ ಕೊಡವ ಸಮುದಾಯದವರು. ಹೇಗಿರುವಾಗ ಸಿನಿಮಾ ರಂಗ ಪ್ರವೇಶಿಸಿದ ಮೊದಲ ಕೊಡವ ಮಹಿಳೆ ಅಂತ ಹೇಳಿರೋದು ಸರಿಯಲ್ಲ ಅನ್ನೋದು ಒಂದಷ್ಟು ಜನರ ಅಭಿಪ್ರಾಯ. ಹೌದು, ಒಂದಷ್ಟು ಜನ ಅಲ್ಲ, ನಮ್ಮ ಅಭಿಪ್ರಾಯನೂ ಕೂಡ ಅದೇ.
ಅಟ್ಲೀಸ್ಟ್ ನಾನು ಹೇಳಬೇಕಾದ್ರೆ ಇದು ಜನಕ್ಕೆ ತಲುಪುತ್ತಪ್ಪ, ನಾನು ದಡ್ದಡ್ ಥರ ಆಡಬಾರ್ದು, ತಿಳುವಳಿಕೆ ಇರೋಳ್ ಥರ ನಡ್ಕೋಬೇಕು ಅನ್ನೋ ಕನಿಷ್ಠ ಪರಿಜ್ಞಾನ ಇರಬೇಕಾಯ್ತು. ಇದಿಷ್ಟೇ ಅಲ್ಲ, ಏನು ಶುಭ್ರಾಯಪ್ಪ, ಹರ್ಷಿಕಾ ಪೂಣಚ್ಚ, ನಿಧಿ ಸುಬ್ಬಯ್ಯ ಕೂಡ ಕೊಡವ ಸಮುದಾಯದ ನಟಿಯರು. ಪ್ರೇಮ ಅವರಷ್ಟು ಇಲ್ಲ ಅಂದ್ರೆ ಪ್ರೇಮ ಎವರ್ಗ್ರೀನ್ ಯಾವಾಗಲೂ. ಹೀಗಿರುವಾಗ rashmika mandanna ಮಾತು ಸರಿಯಲ್ಲ, ನಟಿ ಪ್ರೇಮ ಬಗ್ಗೆ ನಿಮಗೆ ಗೊತ್ತೇ ಇಲ್ವಾ ಅಂತ ಜನ ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ಇದು ಯಾವುದು ಹೊಸಲ್ಲ rashmika mandannaಗೆ. ಯಾಕೆ ಅಂದರೆ rashmika mandanna ಇಂಥ ಕಾಂಟ್ರವರ್ಸಿ ಮೊದಲೇನು ಕೊಟ್ಟಿಲ್ಲ. ಕನ್ನಡ ಮಾತಾಡೋಕೆ ಸರಿಯಾಗಿ ಬರಲ್ಲ ಅಂತ ಮುಂಬೈ ಕಾರ್ಯಕ್ರಮದಲ್ಲಿ ನಾನು ಹೈದರಾಬಾದ್ ನೋಡು ಅಂತೆಲ್ಲ ಹೇಳಿಕೆಯನ್ನು ಕೊಟ್ಟು ಅವೆಲ್ಲ ಅರಗಿಸ್ಕೊಂಡವ್ರೆ. ಯಾಕಂದರೆ ಅವರೆಲ್ಲ ಬಿಟ್ಟು ಅವರು ವಾಸ ಮಾಡ್ತಿರೋದು ಬೇರೆ ಕಡೆ. ಈಗ ಇದೀಗ ಕೊಡವ ನಟಿಯರನ್ನೇ ಮರೆತು ಹೇಳಿಕೆ ಕೊಟ್ಟಿದ್ದಾರೆ. ಹಂಗಂತ ಏನೂ ಮಾಡೋಕ್ಕಾಗಲ್ಲ, ಡೈಜೆಷನ್ ಮಾಡ್ಕೋತಾರೆ ಅವರು. ಈಗ rashmika mandanna ಅವರ ಈ ಹೇಳಿಕೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ನಾನೇ ಕೊಡವ ಸಮುದಾಯದಿಂದ ಮೊದಲ ನಟಿ ಅನ್ನೋ ಈ ಹೇಳಿಕೆ ಬಗ್ಗೆ ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.